ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ವಾಹ ಅರ್ಪಿಸ್ತಕ್ಕಂಥ ಗುರುವಾರದ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತೆ ಸುಸ್ವಾಗತ. ನೋಡಿ, ಸ್ವಾಹ ಸ್ಟೋರ್ಸ್ ಅಲ್ಲಿ ಪ್ರತಿಯೊಂದು ಅಗರಬತ್ತಿಗಳು ನೈಸರ್ಗಿಕವಾಗಿರ್ತಕ್ಕಂಥ ಅಗರಬತ್ತಿಗಳು ದೊರೆಯುತ್ತದೆ. ಈ ಸಮಿಡ್ಯೂ ಅಂದ್ರೆ ಮರದ ಪುಡಿಗಳಿಂದ ಉಪಯೋಗಿಸಿ ಸ್ವಾಹಾದವರು ಮಾಡಿರ್ತಕ್ಕಂಥ ಈ ಒಂದು ಊದ್ಬತ್ತಿ ನಿಜವಾಗ್ಲೂ ಬಹಳ ವಿಶೇಷವಾಗಿ ನಿಮಗೆ ಬೆಂಜಾಲ್ಡಿಹೈಡ್ ಫ್ರೀ ಇರ್ತಕ್ಕಂಥದ್ದಿದೆ. ಯಾರಿಗೆ ಅಸ್ತಮಾ ಇದೆ, ಊದ್ಬತ್ತಿ ಆಗಿರೋ ಆಚಲ ಪತ್ತಿ ಹಚ್ಬೇಡಿ, ನೋಸ್ ಪ್ರಾಬ್ಲಮ್ ಇದೆ, ಇವೆಲ್ಲ ಡಸ್ಟ್ ಅಲರ್ಜಿ ಇದೆ, ಸ್ವಾಹಾದವರದ ಉಪಯೋಗಿಸಿ ನೋಡಿ ಒಮ್ಮೆ, ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತದೆ. ಕೆಳಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ವಾಹಾದ ಲಿಂಕ್ ಇದೆ. ಕೆಳಗಡೆ ಹೋಗಿ ಹೋಗಿ ಆ ಬಟನನ್ನು ಒತ್ತಿ ಎಲ್ಲ ಪೂರ್ತಿಯಾಗಿ ನಿಮಗೆ ಆ ಸ್ವಾಹ ಸ್ಟೋರ್ಸಲ್ಲಿ ಲಭ್ಯ ಆಗುತ್ತೆ. ಒಂದು ನಿಮಗೆ ವಾಟ್ಸಪ್ ಬಟನ್ ಇರುತ್ತೆ. ವಾಟ್ಸಪ್ ಬಟನ್ ಮಾಡಿದ್ರೆ ನಿಮಗೆ ಏನೇನು ಬೇಕು ಅಂತ ವಾಟ್ಸಪ್ಗೆ ಹೋಗುತ್ತೆ. ನಿಮಗೆ ಪರ್ಚೇಸಿಂಗ್ ಅಡ್ರೆಸ್ ಮತ್ತು ಅಮೌಂಟ್ ಕಳಿಸಿದ್ರೆ ಖಂಡಿತವಾಗಿ ನಿಮ್ಮ ಮನೆ ಹತ್ರ ಬರುತ್ತೆ, ತಗೋಬಹುದು. ಹಾಗೆ ಈ ದಿನ ಗುರುವಾರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಪಂಚಾಂಗ ಶ್ರವಣ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು, ಹಾಗೆ ಸರ್ವಜನ ಆಕರ್ಷಣಾ ಮಂತ್ರ. ಸರ್ವಜನ ಆಕರ್ಷಣಾ ಮಂತ್ರ ಅಂದ್ರೆ ಮನೆಯವರಿಗೆ ಮನಸ್ತಾಪಗಳಿದೆ, ಸಂಗಾತಿ ನನ್ನ ಮಾತು ಕೇಳ್ತಿಲ್ಲ, ಮಾವ ನನ್ನ ಮಾತು ಕೇಳ್ತಿಲ್ಲ, ತಂದೆ ನನ್ನ ಮಾತು ಕೇಳ್ತಿಲ್ಲ, ಹಾಗೆ ತಮ್ಮಂದಿರು ನನ್ನ ಮಾತು ಕೇಳ್ತಿಲ್ಲ, ಯಾರು ನನ್ನ ಮಾತು ಕೇಳ್ತಾ ಇಲ್ಲ ಗುರುಗಳೇ, ಅಥವಾ ವ್ಯಾಪಾರ ಸ್ವಲ್ಪ ಮಟ್ಟಿಗೆ ಆಕರ್ಷಣೆ ಆಗಬೇಕು, ಎಲ್ಲ ಏಕೈಕವಾಗಿರ್ತಕ್ಕಂಥ ಒಂದು ಮಂತ್ರ ಅಡೆತಡೆಗಳು ದೂರ ಆಗಿ ಶುಭವನ್ನು ಕೊಡ್ತಕ್ಕಂಥದ್ದು ಈ ಮಂತ್ರ, ವಶ ಮಂತ್ರ, ಸರ್ವಜನ ಆಕರ್ಷಣ ಮಂತ್ರ ನಿಮಗೆ ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ನೋಡಿ. ಮೊದಲು ಇದನ್ನ ಪಂಚಾಂಗವನ್ನ ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಗುರುವಾರ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಸೌಭಾಗ್ಯ ಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಸೂರ್ಯನ ನಕ್ಷತ್ರ. ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಸೂರ್ಯ ದಶದಿಂದ ಜೀವನ ಪ್ರಾರಂಭ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ 1 ಗಂಟೆ 51 ನಿಮಿಷದಿಂದ ಮಧ್ಯಾಹ್ನ 3 ಗಂಟೆ 23 ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಿಗ್ಗೆ 6 ಗಂಟೆ 10 ನಿಮಿಷದಿಂದ 7 ಗಂಟೆ 42 ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ 9:14 10:47ವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥ ಸಮಯ ಸಹಿತವಾಗಿ ಬೆಳಗ್ಗೆ 10:13 11:04ವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಮಧ್ಯಾಹ್ನ 3:17 4:07ವರೆಗೂ. ಸ್ನೇಹಿತರೆ, ಚಂದ್ರ ಮಕರ ರಾಶಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ, ಸೂರ್ಯನ ರಾಶಿ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ದ್ವಾದಶ ರಾಶಿಗಳಿಗೆ ಯಾರಿಗೆ ಶುಭ ಇರ್ತಕ್ಕಂಥದ್ದು ಇರ್ತದೆ. ಮೇಷರಾಶಿಯ ಫಲಾನುಫಲಗಳು ಹೇಗಿರುತ್ತೆ ನೋಡಿ. ಸೂರ್ಯ ಸ್ವಸ್ಥಾನದಲ್ಲಿದ್ದಾನೆ, ದಶಮ ಸ್ಥಾನದಲ್ಲಿ ಚಂದ್ರ. ವಿಶೇಷವಾಗಿ ರಾಜಕೀಯ ಯೋಗ ಲಾಭ ಲಭ್ಯತೆ ಇರುತ್ತೆ. ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಇರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ. ಕಾಂಪಿಟೇಟಿವ್, ಸರ್ಕಾರದ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಶುಭತ್ವ ಇರ್ತಕ್ಕಂಥಿರುತ್ತೆ. ಸರ್ಕಾರದ ಒಂದು ಸೌಲಭ್ಯಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ಮೇಷರಾಶಿಯವರಿಗಿದೆ. ರಾಜಯೋಗದ ಕಾಲದಲ್ಲಿ ಒಂದು ಕೂಡ ಶುಭವನ್ನು ಕೊಡ್ತಕ್ಕಂಥದ್ದಿದೆ. ಖಂಡಿತವಾಗಿ ಸೂರ್ಯನ ಆರಾಧನೆ, ಶಿವನ ಆರಾಧನೆ ನಿಮಗೆ ಸಕಲ ಅಭಿಷ್ಟಗಳು ನೆರವೇರ್ತಕ್ಕಂಥದ್ದು ಕೂಡ ಈ ಒಂದು ಕಾಲ ಶುಭವನ್ನು ಕೊಡುತ್ತೆ. ಹಾಗೆ ಸಾಧ್ಯವಾದರೆ ಬಾಳೆಹಣ್ಣನ್ನ ಬಡವರಿಗೆ ಅಥವಾ ಮಕ್ಕಳಿಗೆ ಹಂಚತಕ್ಕಂಥದ್ರಿಂದ ನಿಮಗೆ ಶುಭತ್ವ ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಫಲಾಫಲ ಇರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೂ ಕೂಡ ಬಹಳ ವಿಶೇಷವಾಗಿ ಒಂದು ಸ್ಥಾನಮಾನವನ್ನ, ನೆಲೆಯನ್ನ ಕಾಣ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ತಂದೆಯ ಆಸ್ತಿಯ ಅಭಿವೃದ್ಧಿ ಚಿಂತನೆಗಳನ್ನ ಮಾಡ್ತೀರಿ. ಹಾಗೆ ಪ್ರಯತ್ನದಿಂದ ಗೆಲುವನ್ನ ಸಾಧಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರ್ತದೆ. ಆ ಸೋಂಬೇರಿತನವನ್ನ ಬಿಟ್ಟು ಕಾರ್ಯಪ್ರವೃತ್ತರಾಗಿ ಖಂಡಿತವಾಗಿ ನಿಮಗೆ ಹಿರಿಯರ ಆಶೀರ್ವಾದ ಸಿಗ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿರುತ್ತೆ. ಈ ದಿನ ಒಂದು ನೆಮ್ಮದಿಯನ್ನ ಬಯಸ್ತಕ್ಕಂಥ ಕಾಲ. ವಿದ್ಯಾರ್ಥಿಗಳಿಗೆ ಶುಭವನ್ನ ಕೊಡುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು ಕೂಡ ವೃಷಭ ರಾಶಿಯವ್ರಿಗಿದೆ. ನೀವು ಸಹಿತವಾಗಿ ಸೂರ್ಯನ ಆರಾಧನೆ ಹಾಗೆ ಶಿವನ ಆರಾಧನೆ ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಆಗುತ್ತೆ. ಮಿಥುನ ರಾಶಿಯವರಿಗೆ ಗೊಂದಲಗಳು ಕೂಡಿರುತ್ತೆ. ಸ್ವಲ್ಪ ಮಟ್ಟಿಗೆ ತಾವು ಈ ದಿನ ಆರೋಗ್ಯದ ನಿಮಿತ್ತ ಬಳಲ್ತಕ್ಕಂಥದ್ದಿರುತ್ತೆ. ಕ್ಯಾಲ್ಸಿಯಂ ಕೊರತೆ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗಬಹುದು. ಅಥವಾ ಸ್ವಲ್ಪ ಮಟ್ಟಿಗೆ ಪ್ರಯಾಣದಲ್ಲಿ ವಿಳಂಬತೆ, ಕೋಪದಿಂದ ಕೆಲವೊಂದು ಅನರ್ಥಗಳಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತದೆ. ಕೋಪವನ್ನು ನಿಯಂತ್ರಣ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಿಮ್ಮ ಸಬಾರ್ಡಿನೇಟ್ಸ್ ಒಟ್ಟಿಗೆ, ನಿಮ್ಮ ಅಧಿಕಾರಿಗಳೊಟ್ಟಿಗೆ ಯಾವುದೇ ಚಕಮಕಿ ಅಂದರೆ ಮಾತಿನ ಚಕಮಕಿಗಳನ್ನು ಮಾಡ್ಕೋಬೇಡಿ. ಸ್ವಲ್ಪ ನಿಗೂಢ ಕಾರ್ಯಗಳು ಇರ್ತಕ್ಕಂಥದ್ದು ಸಾಧ್ಯತೆಗಳು, ನಿಮ್ಮ ಕೆಲವೊಂದು ದಾಖಲೆಗಳು ಮಿಸ್ ಆಗ್ತಕ್ಕಂಥದ್ದು ಸಹಿತವಾಗಿ ಇದನ್ನು ತೋರಿಸ್ತದೆ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ.
ಹಾಗೆ ಕಟಕ ರಾಶಿಯವರ ಫಲಾನುಫಲಗಳು ಸ್ವಲ್ಪ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಜಾಸ್ತಿ ಇದೆ. ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ದಿನ, ವ್ಯಾಪಾರದಲ್ಲಿ ವೃದ್ಧಿಯನ್ನು ಕಾಣ್ತಕ್ಕಂಥ ದಿನ, ತಂದೆಯ ವಿಚಾರದಲ್ಲಿ ಲಾಭವನ್ನು ಕಾಣ್ತಕ್ಕಂಥ ದಿನ. ಖಂಡಿತವಾಗಿ ಕಟಕ ರಾಶಿ ವಿದ್ಯಾರ್ಥಿಗಳಿಗೂ ಕೂಡ ಶುಭದ ದಿನದಲ್ಲಿ ಒಂದು ಕೂಡ ಶುಭತ್ವ ಇದೆ, ಒಳ್ಳೆಯದಾಗಲಿ. ಸಿಂಹರಾಶಿ ನೋಡಿ, ಸಿಂಹರಾಶಿ ಆರೋಗ್ಯ ಉತ್ತಮದಲ್ಲಿರುತ್ತೆ. ಆದರೆ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸಾಧ್ಯವಾದಷ್ಟು ತಾಯಿಯ ಆರೋಗ್ಯದಲ್ಲಿ ಕೆಲವೊಂದು ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಆದರೆ ಹಿಡಿದ ಕೆಲಸವನ್ನ ಪರಿಪೂರ್ಣವಾಗಿ ಮಾಡ್ತಕ್ಕಂಥ ದಿನದಲ್ಲಿ ಒಂದು. ವಿದ್ಯಾರ್ಥಿಗಳಿಗೆ ಶುಭ, ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯದ ಸರ್ಕಾರದೊಟ್ಟಿಗಿನ ಬಾಂಧವ್ಯತೆ, ಕೆಲಸಗಳು ಸುಲಲಿತವಾಗಿ ಆಗ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ನಿಮ್ಮ ಮೇಲುಗೈ ಸಾಧಿಸ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ, ಶುಭವಾಗಲಿ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತದೆ. ಆರೋಗ್ಯದಲ್ಲಿ ಅಷ್ಟು ಉತ್ತಮತೆಯನ್ನು ಕಾಣ್ತಾ ಇಲ್ಲ. ಯಾರ್ಯಾರು ಟ್ರೇಡಿಂಗಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ವಿದೇಶ ಪ್ರಯಾಣಗಳಿಗೆ ಶುಭವನ್ನು ಕೊಡುತ್ತೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು ಮಾತ್ರ ಶುಭವನ್ನು ಕನ್ಯಾ ರಾಶಿಯವರಿಗೆ ಕೊಡ್ತದೆ. ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿದ್ರೆ ಮಾತ್ರ ಲಾಭ, ಇಲ್ಲಾಂದರೆ ನಷ್ಟವನ್ನು ಅನುಭವಿಸ್ತೀರಿ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗಿರ್ತಕ್ಕಂಥ ಕಾಲ. ಹಾಗೆ ಹಣಕಾಸು ವಹಿವಾಟುಗಳು ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ತುಂಬ ಇದೆ. ಸಾಧ್ಯವಾದರೆ ಈ ದಿನ ಹಸುಗಳಿಗೆ ಚಪಾತಿಯನ್ನ ಖಂಡಿತವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳಿ ಶುಭವಾಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಅಫ್ಕೋರ್ಸ್ ತುಲಾರಾಶಿಯವರಿಗೆ ಲಾಭದ ದಿನ, ವ್ಯಾವಹಾರಿಕವಾಗಿ ಲಾಭ ಆಗ್ತದೆ. ಹಾಗೆ ನಿಮ್ಮ ನಿರ್ಧಾರಗಳಿಂದ ಶುಭತ್ವವನ್ನು ಪಡಿತಕ್ಕಂಥ ಇರುತ್ತೆ. ಜೊತೆಗೆ ಒಂದು ವಿಶೇಷವಾಗಿ ವಾಹನ ಖರೀದಿ ಲಾಭ ಲಭ್ಯತೆ ಇರತಕ್ಕಂಥದ್ದು ಕೂಡ ಇರುತ್ತೆ. ನಿಮ್ಮ ವ್ಯವಹಾರದಲ್ಲಿ ಲಾಭವನ್ನು ಕಾಣ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು, ಒಂದು ಎಲ್ಲ ಕ್ಷೇತ್ರ ಫಲದವರಿಗೆ ಶುಭವನ್ನು ಕೊಡ್ತಕ್ಕಂಥದ್ದು ಚೆನ್ನಾಗಿದೆ, ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು, ಖಂಡಿತ ನಿಮ್ಮ ಪ್ರಯತ್ನದ ಮೇರೆಗೆ ಸರ್ಕಾರಿ ಒಂದು ವಹಿವಾಟುಗಳು ಲಾಭವನ್ನು ಕೊಡುತ್ತೆ. ಸರ್ಕಾರಿ ಕೆಲಸದಲ್ಲಿ ಲಾಭ ಲಭ್ಯತೆ ಇರತಕ್ಕಂಥದ್ದು ಇರುತ್ತೆ. ಉತ್ತಮ ಅಧಿಕಾರ ಪ್ರಾಪ್ತಿ ವೃಶ್ಚಿಕ ರಾಶಿಯವರಿಗೆ. ವ್ಯಾವಹಾರಿಕವಾಗಿ ಲಾಭವನ್ನು ತರ್ತೀರಿ, ರಾಜಕೀಯವಾಗಿರ್ತಕ್ಕಂಥ ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ. ಸಣ್ಣ ಪ್ರಯಾಣಗಳಿಂದ ಲಾಭವನ್ನು ತರ್ತೀರಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವಿರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗಿದೆ. ಶುಭವಾಗಲಿ. ಸೂರ್ಯನ ಮಂತ್ರಗಳನ್ನು ಪಠಣೆ ಮಾಡಿ ಇನ್ನಷ್ಟು ಶುಭವಾಗ್ತದೆ. ಧನುರಾಶಿಯವರ ಫಲಾಫಲ ಅವಕಾಶಗಳಿಂದ ವಂಚಿತ.
ಪದಚ್ಯುತಿ, ಭಾಗ್ಯಸ್ಥಾನದಲ್ಲಿ ಭಾಗ್ಯಾಧಿಪತಿ, ಕಾರಕೋ ಭಾವನಾಶಾಯ, ಸ್ವಲ್ಪ ಮಟ್ಟಿಗೆ ಇವೆಲ್ಲ ಸಮಸ್ಯೆಯನ್ನು ಮಾಡುತ್ತೆ. ತಂದೆಯೊಟ್ಟಿಗಿನ ವ್ಯಾಜ್ಯಗಳಾಗ್ಬೋದು, ಹಾಗೆ ಹಿರಿಯರಿಂದ ಸಮಸ್ಯೆಗಳು ಬರಬಹುದು. ಏನೋ ಅವಕಾಶ ಸಿಕ್ಕಿತ್ತು, ಈ ದಿನ ಸ್ವಲ್ಪ ಕೊರತೆಗಳಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ವ್ಯಾವಹಾರಿಕವಾಗಿ ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಡೌನ್ ಆಗ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸಾಧ್ಯವಾದಷ್ಟು ಧನುರಾಶಿಯಲ್ಲಿರ್ತಕ್ಕಂಥವರು ಶಿವನ ಮಂತ್ರಗಳನ್ನು ಪಠಣೆ ಮಾಡಿ, ಸಾಧ್ಯವಾದರೆ ಅಭಿಷೇಕವನ್ನು ಮಾಡಿಸಿ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚಿ ಶುಭವಾಗ್ತದೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ ಅಹಮ್ಮಿಂದ ಕೆಲವೊಂದು ಸೌಭಾಗ್ಯಗಳನ್ನು ಕಳ್ಕೊಳ್ತೀರಿ. ಆದರೆ ಇದ್ದಕ್ಕಿದ್ದಾಗ ಅಷ್ಟೋ ದ್ರವ್ಯಗಳು, 12 ಮನೆ ಸಾಧ್ಯತೆಗಳು ಬರ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಸ್ವಲ್ಪ ಸಮಸ್ಯೆ ಕೂಡಿರ್ತಕ್ಕಂಥದ್ದಿದೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಬೇಕು. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರುತ್ತೆ, ಸರ್ಕಾರದಿಂದ ಕಿರಿಕಿರಿಗಳೇ ಆಗಿರ್ತಕ್ಕಂಥ ಸನ್ನಿವೇಶ ಬರುತ್ತೆ. ನೀವು ಸಹಿತವಾಗಿ ಕ್ಷೀರಾಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚಿ ಶುಭವಾಗ್ತದೆ. ಸೂರ್ಯ ಗಾಯತ್ರಿ ಮಂತ್ರವನ್ನ ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯವರಿಗೆ ಒಂದು ರೀತಿಯಾಗಿ ಲಾಭದ ದಿನದಲ್ಲಿ ಒಂದು, ಆದರೆ ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥ ಸನ್ನಿವೇಶಗಳು ಬರ್ತದೆ. ದಾಂಪತ್ಯದಲ್ಲಿ ಕೆಲವೊಂದು ವಿರಸಗಳಾಗ್ತಕ್ಕಂಥದ್ದು ಇರುತ್ತೆ. ಒಂದು ಡಿಫಾಲ್ಟು, ಒಂದು ಶುಭ, ಸರಿಯಾಗಿ ನೋಡ್ಕೋಬೇಕು. ಈ ದಿನ ತಾವು ಶಾಂತಚಿತ್ತರಾಗಿ ವ್ಯವಹಾರವನ್ನು ಮಾಡ್ಕೊಳ್ಳಿ. ದಾಂಪತ್ಯದಲ್ಲೂ ಶಾಂತಚಿತ್ತರಿಂದ ವರ್ತನೆಯನ್ನ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಸಮಸ್ಯೆ ಬಂತೋ ಮೌನ ಆಚರಣೆ is more important. ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಸಾಧ್ಯವಾದರೆ ಶಿವನನ್ನ ಕುರಿತು ಆರಾಧನೆ, ಕ್ಷೀರಾಭಿಷೇಕ, ಹಾಲಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚಿ ವಿದ್ಯಾರ್ಥಿಗಳು ನೆಗ್ಲಿಜಿಯನ್ಸಿಯನ್ನು ಬಿಡಬೇಕಾಗಿರ್ತಕ್ಕಂಥ ವಿಚಾರ. ಕಾರ್ಯಪ್ರವೃತ್ತರಾಗಬೇಕು. ಅದರಲ್ಲಿ ಕಾಂಪಿಟೇಟಿವ್ ಒಂದು ಸ್ಪೋರ್ಟಿವ್ನೆಸ್ ಜಾಸ್ತಿ ಬೆಳೆಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಮೀನರಾಶಿಯವರಿಗೆ ಖಂಡಿತ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ, ಲಾಭದ ಲಭ್ಯತೆ, ಹಾಗೆ ಸರ್ಕಾರಿ ಕೆಲಸ ಲಭ್ಯತೆ. ಕೆಲಸ ಹುಡುಕ್ತಾ ಇದ್ದೆ, ಕೆಲಸ ಸಿಗ್ತಾ ಇಲ್ಲ, 100% ಕೆಲಸ ಸಿಗುತ್ತೆ. ಶತ್ರು ಸಂಹಾರ ಮಾಡ್ತಕ್ಕಂಥ ದಿನ. ಶಿವನ ಕುರಿತು ಆರಾಧನೆ ಮಾಡಿದ್ರೆ ಸಕಲ ಅಭಿಷ್ಟಗಳು ನೆರವೇರ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸ್ತದೆ. ಬಹಳ ವಿಶೇಷವಾಗಿ ಇದು ಸ್ವಲ್ಪ ಮಟ್ಟಿಗೆ ಈ ದಿನ ಶುಭತ್ವ ಇದೆ. ಕಾರ್ಯಪ್ರವೃತ್ತರಾಗ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಏನೋ ಅಪ್ಲೈ ಮಾಡಿದ್ದೆ ಗುರುಗಳೇ ಯಾವುದೋ ಒಂದು ಎಕ್ಸಾಮ್ಗೆ, ಅಫ್ಕೋರ್ಸ್ ಸ್ವಲ್ಪ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಸರ್ವಜನ ಆಕರ್ಷಣ, ಎಲ್ಲರೂ ಕೂಡ ನನ್ನ ಮಾತಿಗೆ ಒಬೆ ಮಾಡಬೇಕು. ಅತ್ತೆ ನನ್ನ ಮಾತು ಕೇಳ್ತಿಲ್ಲ, ಮಾವ ನನ್ನ ಮಾತು ಕೇಳ್ತಿಲ್ಲ, ತಂದೆ ನನ್ನ ಮಾತು ಕೇಳ್ತಿಲ್ಲ, ಅಮ್ಮಗಳು ಯಾಕೋ ನನ್ನ ಮೇಲೆ ಬೇಜಾರಾಗಿದ್ದಾರೆ, ನನ್ನ ಮನೆಯವರು ಬೇಜಾರಾಗಿದ್ದಾರೆ, ನನ್ನ ಸಂಗಾತಿ ಬೇಜಾರಾಗಿದ್ದಾರೆ. ಇವರೆಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಮಂತ್ರ ಜೊತೆಗೆ ವ್ಯಾಪಾರದಲ್ಲೂ ವೃದ್ಧಿ, ಜನಾಕರ್ಷಣೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಬಹಳ ವಿಶೇಷವಾಗಿ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ವಿಶೇಷವಾಗಿರ್ತಕ್ಕಂಥ ಮಂತ್ರ ಓಂ ಶ್ರೀಂ ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದೆ ಸರ್ವಜನಮೇ ವಶಮಾನಾಯ ಸ್ವಾಹ. ಬಹಳ ವಿಶೇಷವಾಗಿ ಮಂತ್ರ ಪಠಣೆ. ಓಂ ಶ್ರೀಂ ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದೆ ಸರ್ವಜನಮೇ ವಶಮಾನಾಯ ಸ್ವಾಹ. ಖಂಡಿತವಾಗಿ ಪ್ರತಿ ದಿವಸ 21 108 ಬಾರಿ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ನಿಮ್ಮ ಎನರ್ಜಿ ಜಾಸ್ತಿ ಆಗುತ್ತೆ, ಅನೇಕ ವಿಘ್ನಗಳು ನಿವಾರಣೆ ಆಗಿ ನಿಮಗೆಲ್ಲರಿಗೂ ವಶ ಆಗ್ತಕ್ಕದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.